Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಶುಕ್ರವಾರದ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಮನೆಯವರಿಗೆ ಹೇಳ್ತಾನೆ, ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಇದ್ದಾಗ ಕುಸುಮ ಅವರು ತಡೆಯೋಕ್ಕೆ ನೋಡ್ತಾರೆ. ಆದರೆ ಶ್ರೇಷ್ಠ ತನ್ನ ಪ್ಲ್ಯಾನ್ ಪ್ರಕಾರನೇ, ಇಲ್ಲ ತಾಂಡವ್ ನಾವು ಹೋಗಲೇಬೇಕು, ಅವ್ರಿಗಾಗಲೇ ಬುದ್ಧಿ ಬರೋದು ಅಂತ ಹೇಳಿ ಮುಂಚೆನೇ ಹೇಳಿ ಕರ್ಕೊಂಬಂದಿರ್ತಾಳೆ. ಅಮ್ಮ ನಿಮಗೆ ನಾನು ಮನೆ ಬಿಟ್ಟು ಹೋಗಬಾರ್ದು ಅಂದರೆ ನೀವು ಭಾಗ್ಯನ ಆಚೆ ಕಳಿಸಿ ಅಂತ ಹೇಳ್ತಾರೆ. ಆಗ ಅವರಿಗೆ ಈ ಕಡೆ ಮಗನೂ ಕಳ್ಸೋಕ್ಕೂ ಇಷ್ಟ ಆಗಲ್ಲ, ಈ ಕಡೆ ಸೊಸೆನೂ ಹೊರಗಡೆ ಕಳ್ಸೋಕ್ಕೆ ಇಷ್ಟ ಆಗಲ್ಲ. ಕೊನೆಗೆ ಭಾಗ್ಯನ ಮೇಲೆ ಭಾಗ್ಯ ಏನು ಮಾಡೋದು ಅಂತ ಹೇಳಿ ಗೊತ್ತಿಲ್ದಿರ ನಿಂತಿರ್ತಾಳೆ. ಕುಸುಮ ಅವ್ರು ಹೇಳ್ತಾಳೆ, ನೋಡು ತಾಂಡವ್, ನೀನು ಏನೇ ಮಾಡು, ನಾನು ಭಾಗ್ಯನ ಮನೆಯಿಂದ ಆಚೆ ಕಳಿಸಲ್ಲ, ಅವಳೇ ನಮಗೆ ಹೆಚ್ಚು ಅಂತ ಹೇಳಿದಾಗ ಶ್ರೇಷ್ಠ ನಡಿ ತಾಂಡವ್ ನಾವು ಇಲ್ಲಿಂದ ಹೋಗೋಣ ಅಂತ ಹೇಳಿ ಫಸ್ಟು ತಾಂಡವ್ನ ಕಳಿಸ್ತಾಳೆ. ಆಮೇಲೆ ಕುಸುಮ ಭಾಗ್ಯನ ಹತ್ರ ಬಂದು, ಈಗ ಗೊತ್ತಾಯ್ತಾ ನನ್ನನ್ನು ಎದುರಾಕೊಂಡ್ರೆ ಏನಾಗುತ್ತೆ ಅಂತ ಹೇಳಿ, ಇನ್ನು ಮುಂದೆ ನಾನು ತಾಂಡವ್ ಇಬ್ಬರೇ ಇರ್ತೀವಿ, ನಾವಿಬ್ಬರು ಮದುವೆ ಆಗ್ತೀವಿ, ನೀನು ಯಾವುದೇ ಕಾರಣಕ್ಕೂ ನಮ್ಮಿಬ್ಬರು ಮಧ್ಯೆ ಬರಲೇಬಾರ್ದು ಅಂತ ಹೇಳಿ ಕೂಗಾಡಿ ತಾಂಡವ್ ಶ್ರೇಷ್ಠ ಇಬ್ಬರು ಮನೆಯಿಂದ ಆಚೆ ಹೋಗ್ತಾರೆ. ಹೋಗ್ಬೇಕಾದ್ರೇ ತಾಂಡವ್ ಅವ್ರ ಫ್ರೆಂಡಿಗೆ ಫೋನ್ ಮಾಡೋದು ಮನೆ ನೋಡೋಕೆ ಕೇಳಿರ್ತಾನೆ. ಹಾಗಾಗಿ ಇವರಿಬ್ಬರು ಹೋಗೋ ಅಷ್ಟೊತ್ತಿಗೆ ಮನೆ ನೋಡಿರ್ತಾರೆ. ಈ ಕಡೆ ಶ್ರೇಷ್ಠ ತುಂಬ ಖುಷಿ ಆಗ್ತಾಳೆ. ತಾಂಡವ್ ಅಂತೂ ಇಂತೂ ನಮಗೆ ಒಂದು ಮನೆ ಸಿಕ್ತಲ್ಲ, ನನಗಂತೂ ಈಗ ತುಂಬ ಖುಷಿ ಆಗ್ತಾಯಿದೆ, ಈ ಖುಷಿ ಯಾವಾಗಲೂ ನಮ್ಮ ನೆನಪಲ್ಲೇ ಇರಬೇಕು, ಆಗ ಮಾಡೋಣ ಅಂದಾಗ ಇವೆಲ್ಲ ಯಾಕೆ ನಡಿ ಸುಮ್ಮನೆ ಅಂತ ಹೇಳಿದಾಗ, ಏ ಇರು ಇರು ಅಂತ ಹೇಳಿ ನಿಲ್ಲಿಸ್ಬಿಟ್ಟು ಅವನನ್ನು ಒಂದು ಇದು ತರ್ತಾಳೆ. ನೋಡು ನಾವಿಬ್ಬರು ಮೊದ್ ಫಸ್ಟ್ ಟೈಮ್ ಹೋಗ್ತಾಯಿದ್ದೀವಿ, ಹೆಜ್ಜೆ ಗುರುತು ನಮ್ಮಿಬ್ಬರು ಸದಾ ಇರಬೇಕು, ಇಬ್ಬರು ಬಲಗಾಲಿಟ್ಟು ಒಳಗಡೆ ಹೋಗೋಣ, ಇದ್ರ ಮೇಲೆ ನಿನ್ನ ಕಾಲಿಡಬೇಕು ಅಂತ ಹೇಳಿ ಇರ್ತಾಳೆ. ಆದರೆ ತಾಂಡವ್ ಅವರಮ್ಮ ಅವ್ರ ಹೆಂಡ್ತಿ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಶ್ರೇಷ್ಠ ಕಾಲಿಟ್ಟು ಜಾರಿ ಬಿದ್ದುಬಿಡ್ತಾಳೆ. ಆದರೂ ತಾಂಡವ್ ಏನೂ ಅನ್ನಲ್ಲ. ಏನು ತಾಂಡವ್ ನಾನು ನೆಪ್ಸು ಅಂದಾಗ ಈ ಕಡೆ ತಾಂಡವ್ ಕೂಗಾಡ್ತಾನೆ, ನೀನು ಇಷ್ಟೆಲ್ಲ ನಾಟ್ಕೋ ಅವಶ್ಯಕತೆ ಇಲ್ಲ, ನೀನೇನೇ ಮಾಡಿದ್ರು ಅಷ್ಟೇ ಅಂತ ಕೂಗಾಡಿದಾಗ, ಓ ಇವನು ಮನೆಯವರು ಈ ಕಡೆ ತನ್ನ ತಾಯಿ ಹೆಂಡ್ತಿ ಮಾತಾಡಿದ ಮಾತು ಭಾಗ್ಯ ಅವನಿಗೆ ಚಾಲೆಂಜ್ ಹಾಕಿದ್ದೆಲ್ಲ ನೆನಪಿಸ್ಕೊತಾ ಇರ್ತಾನೆ. ಆಗ ಶ್ರೇಷ್ಠ ಅಂದ್ಕೊತಾಳೆ ಮನಸ್ಸಲ್ಲೇ, ಓ ಇವನು ಹೀಗೆ ಬಿಟ್ಟರೆ ನನ್ನ ಕೈ ಜಾರು ಹೋಗ್ಬಿಡ್ತಾನೆ, ಇಲ್ಲ ಇವನನ್ನು ಮತ್ತೆ ನನ್ನ ಮುಷ್ಟಿ ಒಳಗಡೆ ಇಟ್ಕೊಬೇಕು ಅಂತ ಹೇಳಿ ನಿಧಾನವಾಗಿದ್ದು ತಾಂಡವ್ ಅಂತ ಹೇಳಿ ಅವನ ಕೈ ಮೇಲೆ ಮುಟ್ಟಿ, ತಾಂಡವ್ ಬೇಜಾರು ಮಾಡ್ಕೊಳ್ಬೇಡ, ತಾಂಡವ್ ಏನು ಬೇಜಾರು ಮಾಡ್ಕೊಬೇಡ, ನಂಗೆ ಗೊತ್ತು ನೀನು ಅತ್ತೆ ಬಗ್ಗೆ ಭಾಗ್ಯನ ಬಗ್ಗೆ ಯೋಚನೆ ಮಾಡ್ತಾಯಿದೀಯಾ ಅಂತ ಹೇಳಿ, ಆದರೆ ಅವರಿಗೂ ಸ್ವಲ್ಪ ಗೊತ್ತಾಗಲಿ ನಿನ್ನ ಬೆಲೆ ಏನು ಅಂತ. ಈಗ ನೀನು ದೂರ ಇರೋದ್ರಿಂದ ಅವ್ರಿಗೆ ನಿನ್ನ ಬೆಲೆ ಅರ್ಥ ಆಗತ್ತೆ. ನೋಡು ಇನ್ಮೇಲೆ ನಾವು ಯಾವುದೇ ಕಾಟ ಇಲ್ಲ, ನಾವಿಬ್ಬರು ಮದುವೆ ಆಗೋಣ, ಆ ಭಾಗ್ಯನಿಗೆ ವಿಚಾರ ಗೊತ್ತಾಗೋದೇ ಬೇಡ, ಗೊತ್ತಾದರೆ ಅವಳು ಏನಾದರೂ ಕಲ್ಲಾಗ್ತಾಳೆ, ನೀನು ನೋಡು ಆರಾಮಾಗಿರು ಅಂತ ಹೇಳಿ ಸಮಾಧಾನ ಮಾಡ್ತಾಳೆ. ಈ ಕಡೆ ತಾಂಡವ್ ಒಳೊಳಗೆ ಏನೂ ಮಾತಾಡದೆ ಸುಮ್ಮನಿರ್ತಾನೆ. ಈ ಕಡೆ ಎಲ್ಲರೂ ಬೇಜಾರಲ್ಲಿರ್ತಾರೆ. ಭಾಗ್ಯ ಊಟಕ್ಕೆ ಬನ್ನಿ ಅಂತ ಕರೆದಾಗ ಯಾರೂ ಎದ್ದು ಬರಲ್ಲ. ಆಗ ಧರ್ಮ ಅವರು ಮಗ ಹೋಗಿದ್ದಾನೆ, ಯಾವ ಸುಖದಲ್ಲಮ್ಮ ನಮ್ಗೆ ಹೊಟ್ಟೆ ಹಸಿಯುತ್ತೆ ಅಂತ ಅಂದಾಗ ಈ ಕಡೆ ಭಾಗ್ಯನಿಗೂ ತುಂಬ ಬೇಜಾರಾಗತ್ತೆ. ಆಗ ಭಾಗ್ಯ ಹೇಳ್ತಾಳೆ, ಅಲ್ಲಮ್ಮವ, ನೀವು ಅವರನ್ನೇ ಮನೇಲಿ ಇಟ್ಕೊಂಡಿದ್ರೆ ಸರಿ ಹೋಗಿರೋದು, ನಾನೇ ಮನೆಯಿಂದ ಆಚೆ ಹೋಗ್ತಾ ಇದ್ದೆ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಹಾಗೆ ಎಲ್ಲರಿಗೂ ಸಮಾಧಾನ ಮಾಡಿ ಭಾಗ್ಯನೇ ಎಲ್ಲರಿಗೂ ಊಟ ಮಾಡೋ ಹಾಗೆ ಮಾಡ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಭಾಗ್ಯ ನಿರ್ಧಾರಗಳು ಏನೇನು ಮಾಡ್ತಾಳೆ ಅಂತ ಹೇಳಿ ಮುಂದೆ ನೋಡೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.